ದತ್ತಮಾಲೆ ಧರಿಸಿದ ಬಿಜೆಪಿ ಎಸ್ಸಿ ಮೋರ್ಚಾ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಸಿಮೆಂಟ್ ಮಂಜು. ಹಾಸನ ಜಿಲ್ಲೆ ಸಕಲೇಶಪುರ ಪಟ್ಟಣದ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇದೇ ಮೊದಲ ಬಾರಿಗೆ ದತ್ತಮಾಲೆ ಧರಿಸಿದ ಬಿಜೆಪಿ ಶಾಸಕ ಸಿಮೆಂಟ್ ಮಂಜು. ಪಕ್ಷದ ಕಾರ್ಯಕರ್ತರ ಜೊತೆ ದತ್ತ ಮಾಲಧಾರಣೆ ಮಾಡಿ ದತ್ತಪೀಠಕ್ಕೆ ತೆರಳಿದ ಶಾಸಕರು. ದತ್ತಮಾಲೆ ಧರಿಸಿದ ಬಳಿಕ ಶಾಸಕ ಸಿಮೆಂಟ್ ಮಂಜು ಹೇಳಿಕೆ. ದತ್ತಪೀಠ ಹಿಂದೂಗಳ ಅಯೋಧ್ಯೆ ಎಂದೇ ಪ್ರಖ್ಯಾತವಾಗಿದೆ. ದತ್ತಪೀಠಕ್ಕೆ ಕಾಯಂ ಹಿಂದೂ ಅರ್ಚಕರ ನೇಮಕವಾಗಿದೆ. ಮುಂದಿನ ದಿನಗಳಲ್ಲಿ ಪೀಠವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿದರು.
ಏನು ದಕ್ಷಿಣದ ಅಯೋಧ್ಯೆ ಅಂತ ಹೇಳ್ತೀವಿ, ಚಿಕ್ಕಮಗಳೂರಲ್ಲಿರ್ತಕ್ಕಂಥ ದತ್ತಪೀಠಕ್ಕೆ ಇಂದು ಸಕಲೇಶ್ಪುರದಿಂದ ಹಲವಾರು ಭಕ್ತರು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ಹಿಂದೂ ಅರ್ಚಕರನ್ನು ನೇಮಕವನ್ನು ಮಾಡಿದೆ. ಹಲವಾರು ಕೆಲಸಗಳು ಕೂಡ ಇನ್ನೂ ಆಗಬೇಕಾಗಿರ್ತಕ್ಕಂಥದ್ದು ಬಾಕಿ ಇದೆ. ಈ ನಿಟ್ಟಿನಲ್ಲಿ ಇಡೀ ದೇಶದ ಜನತೆ ಶಾಂತಿ, ಸುಖ, ನೆಮ್ಮದಿಯಿಂದ ಬಾಳಲಿ. ಏನು ಹಲವಾರು ದೇವಾಲಯಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಿದೆ, ಎಲ್ಲವೂ ಕೂಡ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.